ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕೆ ವಿ ಶಂಕರಣ್ಣ ಅವರೇ ಮತ್ತೆ ವೇದಿಕೆ ಬೇರೆಯವರ ಎಲ್ಲ ಗಣ್ಯರೇ ಈಗಾಗಲೇ ಮೋದಿ ಅವರ ಬಗ್ಗೆ ಅವ್ರ ಬಗ್ಗೆ ಈ ಭಾರತ ದೇಶ ಯಾಕೆ ಮತ್ತೆ ಬಿಜೆಪಿಗೆ ವೋಟ್ ಹಾಕಿ ಮೋದಿ ಅವ್ರನ್ನ ಏನಕ್ಕೆ ಪ್ರಧಾನಮಂತ್ರಿ ಮಾಡಬೇಕು ನನಗೆ ಯಾಕೆ ವೋಟ್ ಮಾಡಬೇಕು ನನ್ನ ಬಗ್ಗೆ ಏನು ವಿಚಾರಗಳೆಲ್ಲ ತಿಳಿಸಿದ್ದಾರೆ ನಾನು ಹೇಳೋದು ಒಂದೇ ಇಪ್ಪತ್ತಾರನೇ ತಾರೀಕು ಏನ್ ಎಲೆಕ್ಷನ್ ನಡೆಯುತ್ತೋ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇನ್ನೊಂದು ವಾರ ಎಂಟು ದಿನದಲ್ಲಿ ಏನ್ ಎಲೆಕ್ಷನ್ ನಡೆಯುತ್ತೋ ಆ ಎಲೆಕ್ಷನ್ ನಲ್ಲಿ ಹೊತ್ತ ರೈತ ಮಹಿಳೆಯರಿಗೆ ಚಿಹ್ನೆ ಇರುತ್ತೆ ಕ್ರಮ ಸಂಖ್ಯೆ ಎರಡು ಇದಕ್ಕೆ ಓಟ್ ಹಾಕಿ ಆ ಓಟ್ ಏನ್ ಆಗ್ತಾ ಇದ್ರು ಅದು ನಿಮ್ಮ ಭವಿಷ್ಯ ನಿಮ್ಮ ದೇಶದ ಭವಿಷ್ಯ ಅಂತ ತಿಳ್ಕೊಂಡು ಓಟ್ ಹಾಕಿ ಏನಕ್ಕೆ ನನಗೆ ಓಟ್ ಹಾಕಿದ್ರೆ ಅದು ಹೋಗಿ ಮೋದಿಗೆ ಓಟ್ ಹಾಕುತ್ತೆ ಅವ್ರಿಗೆ ಇಲ್ಲಿಂದ ಏನು ಲೋಕಸಭಾ ಚುನಾವಣೆ ಇಲ್ಲಿ ಗೆದ್ದು ನಾನು ಹೋಗ್ತೀನೋ ಅವರಿಗೆ ಮತ್ತೆ ಒಂದು ಬಲ ಸಿಗುತ್ತೆ ಅಲ್ಲಿ ಏನು ನಾನೂರು ಸೀಟ್ ದಾಟಬೇಕು ಅಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರ ಒಂದು ಇರ್ಲೇ ಇರಬೇಕು ಅಂತ ನನ್ನ ಆಸೆ ಇಲ್ಲಿರುವ ಮುಖಂಡರ ಆಸೆ ಮತ್ತೆ ನಿಮ್ಮ ಆಸೆನು ಅಂತ ನಾನು ತಿಳಿತಿನಿ ಅದು ಹಾಗೆ ಆಗ್ಬೇಕಂದ್ರೆ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡು ಓಟ್ ಹಾಕಿ ಅಂತ ಹೇಳ್ತಾ ಇದೀನಿ ಮತ್ತೆ ಏನು ನಮ್ಮ ತಂದೆ ನಮ್ಮ ತಾಯಿ ಬಗ್ಗೆ ಏನು ಅವರು ಕೆಲಸ ಮಾಡಿದ್ದಾರೆ ಏನು ಸೇವೆ ಮಾಡಿದ್ದಾರೆ ಅದನ್ನು ಮುಂದುವರಿಸಬೇಕಂದ್ರೆ ಒಂದು ಅವಕಾಶ ನನಗೆ ಮಾಡಿಕೊಡಿ ನಿಮ್ಮ ಸೇವೆ ಮಾಡಕ್ಕೆ ದಯವಿಟ್ಟು ಆಶೀರ್ವಾದ ಮಾಡಿ ಕ್ರಮ ಸಂಖ್ಯೆ ಎರಡು ರೈತ ಮಹಿಳೆಗೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ